ನೋಡಿ, ಈಗ ಆಚೆ ಹೋಗ್ಲಿಕ್ಕುಂಟು. ಹಾಗೆ ಹೋಗುವಾಗ ಕಾಡಿನ ಮಧ್ಯದಿಂದ ಹೋಗುವಾಗ ಸೊಳ್ಳೆಗಳ ಕಾಟ ಅಂತ ಆಗುದೇ ಇಲ್ಲ. ಅದಕ್ಕೋಸ್ಕರ ಆ ಒಡಮಸ್ ಕ್ರೀಮ್ ಹಚ್ಚುವ ಅಂತ ಹೇಳಿ, ಅದು ನೆನಪಿಂದ ಹಚ್ಚಿಕೊಂಡು ಹೋಗುವ ಅಂತ ಹೇಳಿ. ಅದ್ರ ಪರಿಮಳ ಭಾರಿ ಉಂಟು. ಅಲ ಅಲೋವೆರಾ ಸ್ಮೆ ಅಲೋ ಅಲೋವೆರಾ ಇದು ಬರ್ತಲ್ಲ, ಅದರ ಫ್ಲೇವರ್. ಹಾಗೆ ಎಲ್ಲಿಗೆ ಹೋಗ್ತಿದ್ದೇವೆ ಎಂತಕ್ಕೆ ನಿಮ್ಗೆ ಕೂಡ ಹೇಳುವ. ಇವತ್ತು ನೆನಪಿಂದಲೇ ಹಚ್ಚಿದ್ದು, ಮೊನ್ನೆ ಅಲ್ಲಿಂದ ಹೋಗ್ಲಿಕ್ಕಾಗಿಲ್ಲ, ಅಷ್ಟು ಸೊಳ್ಳೆ. ಅದು ಬೇರೆ ಈಗ ಎಲ್ಲ ಕಡೆ ಡೆಂಗ್ಯೂ ಎಲ್ಲ ಬರ್ತಾ ಉಂಟಲ್ಲ, ಭಾರಿ ಜಾಗ್ರತೆ ಆಗಿರ್ಬೇಕು ಎಲ್ಲರೂ ಕೂಡ. ನೀವು ಕೂಡ ಹಾಗೆ ಎಲ್ಲಿಯಾದ್ರೂ ಹೊರಗೆ ಹೋಗುವಾಗ ಈ ರೀತಿಯ ಕ್ರೀಮ್ ಹಚ್ಚಿ, ಇಲ್ಲದಿದ್ರೆ ಸೊಳ್ಳೆಯನ್ನು ಕಚ್ಲಿಕ್ಕೆ ಬಿಡಬೇಡಿ.
ಅದರ ಕಾಲ ಇಟ್ಕೊಳ್ಬೇಕಲ್ಲ ಕಚ್ಚುವಾಗ.
ಹಾ ಹೌದು, ನೀವು ಕಚ್ಚಿದ್ರೆ ಅದರ ಕಾಲನ್ನು ಇಟ್ಕೊಂಡ್ರೆ ಆಯ್ತು, ಆಗ ಸೊಳ್ಳೆ ನಿಮ್ಮನ್ನು ಕಚ್ಚುದಿಲ್ಲ. ಹಾಗೆ ಕ್ರೀಮ್ ಎಲ್ಲ ಚಂದ ಹಚ್ಚಿ ಹೋಗುವ. ಇಲ್ಲಿ ನೋಡಿ ಹಲಸಿನಕಾಯಿ ಎಷ್ಟು ಆಗಿದೆ,
ತುಂಬ ಉಂಟು, ಮೇಲೆ ಕೂಡ ಉಂಟು.
ಇಲ್ಲೆಲ್ಲ ಹಲಸಿನಕಾಯಿ. ಇದೆಂತ ಬರ್ಕೆ ತುಳುವೆಯಾ? ತುಳುವೆ ಪಿಚಿ ಪಿಚಿ ಅದಂದ್ರೆ ಅದ್ರದ್ದಷ್ಟು ಇದಿಲ್ಲ, ಅಂದ್ರೆ ಪಿಚಿ ಪಿಚಿ ಬೇರೆ ಬೇರೆ ಟೈಪ್ ಹಲಸಿನಕಾಯಿ ಇರ್ತದಲ್ಲ, ಅದರಲ್ಲಿ ಇದೊಂದು. ಬನ್ನಿ ಹೋಗುವ ಒಂದು ಕಡೆ ನಿಮಗೆ ತೋರಿಸುವ ಎಂತ ಅಂತ ಹೇಳಿ. ಈಗ ಒಂದು ದೊಡ್ಡ ಮಳೆ ಬರ್ತದೆ, ತುಂಬಾ ಮೋಡ ಆಗಿದೆ,
ಕತ್ತಲೆ ಆಗಿದೆ, ಮೋಡ ಸಹ ಕತ್ತಲೆ ಆಗಿ ಹೋಯ್ತು.
ದೊಡ್ಡ ಮಳೆ ಬಂತು. ಈ ಕೊಡೆಗೆ ಹಾರ್ತದ ಅಂತ.
ನಾವೆಲ್ಲ ಒದ್ದಾಡ್ತೇವೆ.
ಈ ಗಾಳಿ
ಅದು ಇದು
ಗಾಳಿ ನೋಡಿ ಅಂತೆ, ನಿಮ್ಗೆ ಗೊತ್ತಾಗುದಿಲ್ಲ. ಬೇಗ ಹೋಗುವ, ಮಳೆ ಬರ್ತದೆ ಈಗ. ಬೆಟ್ಟದಿಂದ ತೋರಿಸುವ, ಓಡ್ಲಿಕ್ಕೂ ಆಗುದಿಲ್ಲ. ಅದು ಬಂತು ಮಳೆ, ಬೆಟ್ಟ ಬೆಟ್ಟದಿಂದ ತೋರಿಸುವ. ಓಡು ಓಡು.
ಇದು ನಾವು ಮರ ಎಲ್ಲ ಬೀಳ್ತದೆ.
ಹಾ, ದೊಡ್ಡ ಮಳೆ ಬಂತು. ಬೆಟ್ಟದಿಂದ ನಿಮಗೆ ಕಾಣ್ತದೆ ನೋಡಿ ಮಳೆ ಬರುದು. ಬಂತು.
ಇದು ಆಚೆಯಿಂದ ಬಂದದ್ದು, ಬೆಟ್ಟದಿಂದಲ್ಲ.
ಹಾ, ಇದು ಬೆಟ್ಟದಿಂದ ಇಲ್ಲದಿದ್ರೆ ಬರ್ತದೆ. ಕೇಳ್ತಾ ಉಂಟ ಕೂಗುದು? ಹ್ಮ್, ಈಗ ಕೋಡೆ ನನ್ನದು ಉಲ್ಟಾಗ್ತದೆ. ಎಷ್ಟು ಜೋರು ಮಳೆ
ಕರೆಂಟ್ ಕಂಬ ಸಹ ಉಂಟು ಇಲ್ಲಿ.
ಬಂತು, ಜೋರು ಮಳೆ ಬರ್ತದೆ ನೋಡಿ, ಗಾಳಿ. ಕರೆಂಟ್ ಕಂಬ ಕೂಡ ಉಂಟು ಇಲ್ಲಿ. ಹಾ, ಗಾಳಿ ಎಲ್ಲ ಹೊಯ್ಗೆ ಉಂಟು,
ಹೇಗೆ
ಕಾಲಲ್ಲಿ ತೊಳೆಯೋದು ಹೊಯ್ಗೆ ಉಂಟು. ಗಾಳಿ ಮನೆ ಹೋಗುವಾಚೆ
ಏನಿಂಚ ಮಾಡ್ತಾರೆ
ಅಂದು
ಹೋದಾತು ಕಾಪಾಡಿತ್ತಿಲ್ಲ. ಮೀನು ದಾಚೆ ಉಂಟು
ಬಂಗುಡೆ ಬೊಕ್ಕ ಇದು ಬಂಗುಡೆ ಮುರು ಮೀನು ಕೋಡಿ
ದಾಚ ಬದಲಿಸ ಓ ಖಾಲಿ ಉಂಡ ಎಂದ ಆಪೆದ
ಎಂತ ಅವು ಬಂಗುಡೆ ಅವು ಸೋಡಿ
ಶಿವಾಡಿ ಅಂತ
ಚೋಡಿ ಇದ್ದು ಮುಳ್ಳುಂಡು,
ಸೋಡಿ
ಐಟು ಮುಳ್ಳುಂಡು ಮಸ್ತ್.
ಮುಳ್ಳು ಜಾಸ್ತಿ ಉಂಟು.
ಅವು ಬಂಗಡೆ ಎಂದವು ಹಾ ಅವು ಏತು ಕೆಜಿ ಇರ್ನೂದಾ?
ಒಂದು ಬಂಗುಡೆ ಎಷ್ಟೇ ಸೆತ್ತೆ ಮೀನು ಸೆತ್ತೆ ಮೀನು ಕೆಜಿ ಇರ್ನೂರು. ಹಾಂ,
ಹಾ
ಜಾಸ್ತಿ ಉಂಟು.
ಗಾಳಿ ನೋಡಿ ಅಂತೆ, ಹೇಗಾದ್ರೂ ಮೀನ್
ಮೀನು ತೆಗಿದ್ದು ಆದ್ರೂ ಮೀನು ಬೇಕಂತ ಹೇಳಿ ಬಂದದ್ದು.
ಬಂದದ್ದು. ಅವರೆಂತ ಗೊತ್ತುಂಟ, ನಮ್ಮ ಹಳ್ಳಿಯಲ್ಲೆಲ್ಲ ಹಾಗೆ ಮೊದ್ಲೆಲ್ಲ ಆ ಬಟ್ಟಿ ಉಂಟ, ಬುಟ್ಟಿ ಉಂಟಲ್ಲ, ಅದ್ರಲ್ಲಿ ಮೀನು ಮಾರಿಕೊಂಡು ಬರ್ತಿದ್ರು ನದಿ ಮೀನನ್ನು.
ನದಿ ಮೀನು, ನದಿ ಮೀನು ಬರ್ತದೆ
ಈಗ ಎಲ್ಲ ಇದು ಗಾಡಿಯಲ್ಲಿ ಬರ್ತದೆ, ಊರಿನವರೇ ಅದ್ರಿಂದ ಅದು ಕೆಳಗೆ ಹೋಗ್ತದೆ ಮೀನು, ಅಂದ್ರೆ ಲಾಸ್ಟ್ ಊರಿನ ಲಾಸ್ಟ್ ವರೆಗೆ ಹೋಗ್ತದೆ.
ಗಾಡಿಯಲ್ಲಿ.
ಅಲ್ಲಿ ಹೋಗೋ ಮೊದ್ಲು ನಾವು ತಗೊಂಡು ಹಾಕ್ಬೇಕು, ಯಾಕಂತ ಹೇಳಿದ್ರೆ ಮತ್ತೆ ರೇಟ್ ಕೂಡ ಆಗ್ತದೆ.
ಲೇಟ್ ಆಗ್ತದೆ ಬರುವಾಗ.
ಮತ್ತೆ ಹೇಗೋ ಸಿಕ್ಕಿತು. ಹಬ್ಬ ಈಗ ಸ್ವಲ್ಪ ಮಳೆ ಬಿಟ್ಟಿತ್ತು ನೋಡಿ,
ಈಗ ಬಿಟ್ಟಿತು. ಇಲ್ಲಿ ಬೊಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಕಾಣ್ತಾ ನಿಮ್ಗೆ, ಚಿಕ್ಕ ಚಿಕ್ಕ ಬೊಲ್ಲ.
ಚಿಕ್ಕ ಚಿಕ್ಕ ಬೊಳ್ಳಗಳು ಇದೆಲ್ಲ ಅಲ್ಲಿಂದ ಜೋರು ಹೋಗ್ತಿರ್ಬೋದು.
ನಮ್ಮ ತೋಟದಲ್ಲಿ ಈಗ ತುಂಬಾ ನೀರು ಹೋಗ್ಬೋದು. ಈ ನೀರೆಲ್ಲ ಉಂಟಲ್ಲ ನಮ್ಮ ಆಚೆ ತೋಟಕ್ಕೆ ಹೋಗುದು.
ಹೌದು, ಹ್ಮ್ ನೋಡಿದೆಲ್ಲ.
ತೋಟದ ಒಂದು ತೋಡು ಉಂಟಲ್ಲ, ಅಲ್ಲಿಗೆ ಸೇರ್ತದೆ ಹೋಗಿ.
ಮತ್ತೆ ಇದು ಪ್ರಾಬ್ಲಮ್, ನೀರು ಅಲ್ಲಲ್ಲಿ ಇದು ನಮ್ಮ ರೋಡಲ್ಲಿ ಗೊತ್ತು, ಅದು ಹೊಸತು ಬಂದವರಿಲ್ಲ.
ಹ್ಮ್ ಗುಂಡಿ ಗುಂಡಿ
ಇದು ಗುಂಡಿ ನೋಡಿ, ಹ್ಮ್ ಸಾಧಾರಣ ಉಂಟು, ಹೊಸತು ಬಂದವರಿಗೆ ಗೊತ್ತೇ ಆಗ್ಲಿಕ್ಕಿಲ್ಲ.
ಸ್ವಲ್ಪ ಗುಂಡಿ ಉಂಟು, ಜಾಸ್ತಿ ಇಲ್ಲ. ಸ್ವಲ್ಪ ಬಂದರೆ ಗೊತ್ತಾಗುದಿಲ್ಲ.
ನೋಡಿ ಇಲ್ಲಿ ಭತ್ತ ಬೆಳೆದಿದೆ, ಇಲ್ಲಿ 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 ನೋಡಿ. ಅದು ಮೊನ್ನೆ ಹುಲ್ಲು ಬಂದದಲ್ಲ, ಬೈ ಹುಲ್ಲು ನೋಡಿ ಮಾರಿಕೊಂಡು, ಆಗ ಅಲ್ಲಿಂದ ಬಿದ್ದದು ಇಲ್ಲಿ ಮೊಳಕೆ ಬಂದು ಭತ್ತದ ಗಿಡ ಆಗಿದೆ ನೋಡಿ.
ಬಂದಾಗ್ತದೆ ಕಾಲನ್ನು ತೊಳಿಬೇಕು, ಯಾಕೆಂದ್ರೆ ಹೊಯ್ಗೆ ಉಂಟು ನೋಡಿ, ಎಲ್ಲ ರೋಡಿಂದ ಹೊಯ್ಗೆ ನನ್ನ ಇದು ಬಿದ್ದಿದೆ ಎಲ್ಲ ಕಾಲು.
ಅದು ಹೊಯ್ಗಿದ್ರೆ ಕಾಲು ಹುಳ ತಿಂತದೆ, ಅದಕ್ಕೋಸ್ಕರ. ಮೀನಿನ ಪರಿಮಳ ಬೆಕ್ಕಿಗೆ ಚಿಕ್ಕ ಮರಿಗಳಿಗೆ ಗೊತ್ತಿಲ್ಲ. ಹಾ ಮೀನು ಟಿಂಕು, ಮೀನು ಯಪ್ಪು.
ಸ್ಟಾರ್ಟ್ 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 ಸ್ಟಾರ್ಟ್. ಅದು ಒಂದು ಮಾತ್ರ ಕೂಗುದು, ಬಾಕಿ ಅದು ಗೊತ್ತಿಲ್ಲ.
ಅದಕ್ಕೆಲ್ಲ ಅಷ್ಟು ಗೊತ್ತಿಲ್ಲ. ಟಿಂಕು ಉಂಟಲ್ಲ, ಈ ಬೆಕ್ಕು ಮಾತ್ರ ತಿನ್ನೋದು, ಇದೆಲ್ಲ ತಿನ್ನೋದಿಲ್ಲ, ಅಭ್ಯಾಸ ಇಲ್ಲ.
ಅದಕ್ಕೆ ಆಗ್ಲಿಲ್ಲ, ಅದಕ್ಕೆ ತಿನ್ನುವುದು ಸಹ ಗೊತ್ತಿಲ್ಲ, ಅದಕ್ಕೆ ಕೂಗುದಿಲ್ಲ ಅದು.
ಎಂತ ಮೀನು?
ಇನ್ನೊಂದಲ್ಲಿ ಉಂಟು, ಅಲ್ಲಿ ಉಂಟು.
ಹ್ಮ್ ಇದು ಕೂಗುದು ನೋಡಿ ಅಂತೆ ಓಪನ್ ಮಾಡುವಾಗ. ನೋಡಿ, ಕಾಯಿ ಕೈಯೆಲ್ಲ ಇಟ್ಕೊಂಡು ನಿಲ್ಲುದು ನೋಡಿ.
ಅದನ್ನು ಇದು ಮಾಡ್ಬೇಕು ಎಂತದು ತುಂಡು ಮಾಡಿ
ಹಾ,
ಹೊಡಿತದೆ
ಹೊಡಿಯುದು ನೋಡಿ, ಅದಕ್ಕೀಗ ಹಾಕ್ಲಿಕ್ಕೆ ಉಂಟು.
ಹೊಡಿತದೆ. ಅದಕ್ಕೆ ತುಂಡು ಮಾಡಿ ಹಾಕ್ಬೇಕು, ಅದರಲ್ಲಿ ಮುಳ್ಳುಂಟು.
ಹೌದು, ಎಲ್ಲ ದೊಡ್ಡದು.
ಬೇರೆ ಬೇರೆ ಮೀನು ಇಲ್ಲ ಅಂತ ಇಲ್ಲಿ.
ಇದು ಸ್ವಾಡಿ ಮೀನು, ಇದರಲ್ಲಿ ತುಂಬಾ ಮುಳ್ಳು.
ಇದು
ಇದು ಅವರು ಎಕ್ಸ್ಟ್ರಾ ಕೊಟ್ಟದ್ದು ಆ ಬೆಕ್ಕಿಗೆ ಅಂತೇಳಿ.
ಇದು ತುಂಡು ಮಾಡಿ ಹಾಕ್ಬೇಕು.
ಮತ್ತೆ ಇದು ಮಿರು ಮಿರು ಮೀನು ತಂದದ್ದು ನಾವು, ಕೆಜಿಗೆ ಇನ್ನೂರು ರೂಪಾಯಿ. ಅದು ಈಗ ಮತ್ತೆ ರೇಟ್ ಜಾಸ್ತಿ ಅಲ್ಲ, ಮಳೆ ಅಲ್ಲ. ಅದು ಇದು ಕೂಗುದಲ್ಲೇ ಉಂಟು.
ಉಪದ್ರ.
ಹತ್ತಿತು, ಕಾಲಿಗೆ ಹತ್ತಿತು.
ಹಾ ಹಾ
ಇಲ್ಲಿ ಇಟ್ಟು, ಇಲ್ಲಿ ಇಟ್ಟು, ಇಲ್ಲಿ. ಕಾಲಿಗೆ ಹತ್ತಿದೆ ನೋಡಿ, ಕಾಲಿಗೆ ಹತ್ತಿ ನಿಂತಿದೆ ನೋಡಿ. ಹೀಗೆ ನಿಲ್ಲುದು ನೋಡಿ, ಪ್ಯಾಂಟಿಗೆ ಹತ್ತಿ, ಕಾಲಿಗೆ ಹತ್ತಿ ಅಲ್ಲೆಲ್ಲ ನಿಲ್ಲುದು.
ಹಾ ಇದು ತಿಂತ ಇಲ್ಲ, ಕಚ್ಚಿಗೆ ತಿನ್ಲಿಕ್ಕಿಲ್ವಾ?
ತಿನ್ಬೋದು, ತಿಂತದೆ.
ಇಡೀ ಮೀನು ತಿಂತದೆ ಅದು.
ಈಗ ಅರ್ಜೆಂಟಿಗೆ ಇದಕ್ಕೆ ಇಲ್ಲೇ ರಪ ರಪ ಹಾಕ್ಲಿಕ್ಕೆ.
ಮತ್ತೆ ಮಳೆ ಸಹ ಬರ್ತಾ ಉಂಟು, ಎಂತ
ಮೀನು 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 ಬಂತು, ಮೀನು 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 ಮೀನು. ಅದನ್ನ ಇನ್ನು ಜಾಸ್ತಿ ಕೂಗಿಸುದು, ಜಾಸ್ತಿ ಕೂಗಿಸುದು.
ತಿಂತದ ನೋಡ್ಬೇಕು, ತಿಂತದ ನೋಡ್ಬೇಕು ಅದು.
ಉಳ್ದ ಬೆಕ್ಕಿಗೆ ಹಾಕ್ಲಿಕ್ಕಿಲ್ಲ, ಅದಕ್ಕೆ ಹುಷಾರಿಲ್ಲದೆ ಆಗ್ತದೆ. ಮತ್ತೆ ಅದು ತಿನ್ನುದು ಸಹ ಕಡಿಮೆ ಉಳ್ದ ಬೆಕ್ಕುಗಳು. ಇದು ಸಹ ತಿನ್ನುದು ಕಡಿಮೆ, ಆದ್ರೆ ಅದು ಇದು ಹ್ಮ್ ತಿಂತದೆ.
ತಿಂತದ?
ಹೇಗೆ ತಿಂತ ಉಂಟು ಗೊತ್ತುಂಟ ಬೆಕ್ಕುಗಳು, ಅಷ್ಟು ಮುಳ್ಳು ಉಂಟು.
ಹ್ಮ್ ಕಚ್ಚ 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 ತಿಂತುಂಟು.
ಕಾಟು ಕೂಟು ಕಾಟು ಕೂಟು ಚಕ್ಕುಳಿ ಇದು ತಿಂತೇವಲ್ಲ, ಹಾಗೆ ತಿಂತ ಉಂಟು ಅದು.
ಹ್ಮ್
ನಮಗೆ ಆದ್ರೂ ದೊಂಡೆಗೆ ಸಿಕ್ಕಿ ಒಂದು ರೀತಿ ಆಗ್ತಿತ್ತು ನಾವು ತಿಂತಿದ್ರೆ.
ನಾವು ಹಾಸ್ಪಿಟಲ್ ಬೆಸ್ಟ್ ಡೈರೆಕ್ಟ್.
ನಮ್ಮ ಊರಲ್ಲಿ ನೋಡಿದ್ರಲ್ಲ, ಈ ರೀತಿ ಮೀನು ಬರ್ತದೆ ಒಂದು ಗಾಡಿಯಲ್ಲೆಲ್ಲ. ಮೊದಲೆಲ್ಲ
ಸಂಜೆ ಕೆಲವು ಸಮಯ, ಈಗ ಸಂಜೆ ಬರ್ತದೆ, ಸಂಜೆ ಕೂಡ ಬರ್ತದೆ.
ಸಂಜೆ ಕೂಡ ಬರ್ತದೆ. ಮಧ್ಯಾಹ್ನ ಒಂದು ಹನ್ನೊಂದುವರೆ ಆಗುವಾಗ ಸ್ಟಾರ್ಟ್ ಆಗ್ತದೆ, ಹನ್ನೊಂದುವರೆಯಿಂದ ಬರ್ತಾರೆ. ಅದು ಸರಿ ಅದೇ ಟೈಮಿಗೆ ಅವರು ಬರುದು, ಎಲ್ಲರೂ ರೆಡಿ ಆಗಿರ್ತಾರೆ ತಗೊಳ್ಳಿಕ್ಕೆ. ಇಲ್ಲದ್ರೆ ದೂರದಿಂದ ಪೇಟೆಗೆಲ್ಲ ಹೋಗ್ಬೇಕಲ್ಲ. ಆ, ನಾವು ತುಂಬಾ ಟೈಮ್ ಆಯ್ತು ತಗೊಳ್ಳೋದು, ಈಗ ತಗೊಳ್ಳೋದು ಇನ್ನು ತಗೊಳ್ಬೇಕು. ನಮ್ಗೆ ಇಲ್ಲಿಯೇ ಹೋಗಿ ತಗೊಳ್ಬೇಕು ಅಂದ್ರೆ ಅವರಿಗೆ ಸಹ ವ್ಯಾಪಾರ ಆಗ್ತದೆ, ನಮ್ಗೆ ಕೂಡ ಅಲ್ಲಿ ಪೇಟೆಗೆ ಹೋಗ್ಬೇಕಂತಿಲ್ಲ,
ಮತ್ತೆ ಅವರು ಇದು ಬರ್ತದೆ, ಈಚೆ ಬರ್ತಾರಲ್ಲ ಎಲ್ಲರು ಪೇಟೆ ಹೋದ್ರೆ ಪೇಟೆಯಿಂದ ತರ್ತೇವೆ. ಅದು ಇದು ಟೈಮಿಗೆ ಮಾತ್ರ ಹೋಗ್ಬೇಕು, ಒಂದು ಹನ್ನೊಂದುವರೆ ಗಂಟೆಗೆ ಹೋಗ್ಬೇಕು.
ಅಲ್ಲಿಗೆ ಹೋಗ್ಬೇಕಲ್ಲ. ಹ್ಮ್ ಹಾಗೆ
ನಾವೆಲ್ಲ ಪೇಟೆಗೆ ಹೋದ್ರೆ ಮತ್ತೆ ಅಲ್ಲಿಂದ ಬರುದು.
ಹಾಗೆ ನಮ್ಮ ಹಳ್ಳಿಯಲ್ಲೆಲ್ಲ ಇದೇ ರೀತಿ ಮೀನೆಲ್ಲ ಬರುದು. ಎರಡು ಮೀನು, ಎರಡು ಸ್ವಾಡಿ ಮೀನು ಗುಳುಮ್. ಹಾ, ಹೊಟ್ಟೆ ಎಲ್ಲ ಫುಲ್ ಆಗಿ ಎರಡು ಇದು ಅಂದ್ರೆ ಅದಕ್ಕೆ ವೇಸ್ಟ್ ಎಲ್ಲ ಹಾಕುದಿಲ್ಲ, ಅದ್ರ ಪೊಟ್ಟೆ ಎಲ್ಲ ಹಾಕುದಿಲ್ಲ, ಅಂದ್ರೆ ಒಳಗೆದ್ದೆಲ್ಲ ಇರ್ತದಲ್ಲ ಮೀನಿದ್ದು ಕ್ಲೀನ್ ಆಗಿ.
ಅದು ಹಾಕ್ಲಿಲ್ಲ, ಅದು ತೆಗ್ದು ಹಾಕಿದ್ದು ನೋಡಿ, ಇಷ್ಟೇ ಇರುದು ಈಗ.
ಗುಳುಂ ಗುಳುಂ ಮೀನು. ಹ್ಮ್ ನೋಡಿ, ಮೂರು ಮೀನು ಕ್ಲೀನ್ ಮಾಡುವ ಅಂತ ಅಮ್ಮ ರೆಡಿಯಾಗಿದ್ದಾರೆ. ಇಲ್ಲಿ ಒಂದು ಬೆಕ್ಕು, ಅದು ತಿನ್ನುದಿಲ್ಲ ನೋಡಿ.
ಹುಚ್ಚ ಅದು ತಿನ್ನುದಿಲ್ಲ, ಚಿಪ್ಪೆ
ಇದಕ್ಕೆ ಒಂದು ಚಿಕ್ಕ ಟೆಸ್ಟ್ಗೆ ಹಾಕಿದ್ದು, ತಿಂತದ ಅಂತ, ತಿನ್ನುದಿಲ್ಲ ಅದು ನೋಡಿ.
ತಿನ್ನುದಿಲ್ಲ ಅದು.
ಸುಮ್ನೆ ಬಾಯಿ ಹಾಕುದು ತೆಗೆಯುದು, ಅಂದ್ರೆ ಅದಕ್ಕೆ ಇಷ್ಟ ಇಲ್ಲ ಅದು, ಅದು ಅಂತದ್ದು ತಿನ್ನುದಿಲ್ಲ. ಹಾಗೆ ಈ ಇದು ಮೂರು ಮೀನು. ಇದ್ರ ಕ್ಲೀನಿಂಗ್ ಎಲ್ಲ ವಿಡಿಯೋ ರೆಸಿಪಿ ಚಾನಲ್ ಉಂಟಲ್ಲ, ಅಲ್ಲಿ ಮನೆ ರೆಸಿಪೀಸ್ ಅದರಲ್ಲಿ ಹಾಕ್ತೇವೆ, ಬೇಕಿದ್ದವರು ಚೆಕ್ ಮಾಡ್ಬೋದು.
ನೋಡಿ, ನೀರು ಸ್ಪ್ರೇ ಮಾಡ್ತಿದ್ದಾರೆ ದಿನಕ್ಕೆ ಬೆಳಿಗ್ಗೆ ಒಂದು, ರಾತ್ರಿ ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡುದು.
ಜಾಸ್ತಿ ನೀರು ಹಾಕುದು ಬೇಡ, ಮಳೆ ಅಲ್ಲ ಈಗ. ಸ್ವಲ್ಪ ಸ್ವಲ್ಪ
ನೋಡಿ, ಬೇರೆ ಬೇರೆ
ಸ್ವಲ್ಪ ಒದ್ದೆ ಆದ್ರೆ ಸಾಕು.
ಒದ್ದೆ ಆಗುವಷ್ಟು ಮಾತ್ರ. ಮತ್ತೆ ಜ- ಚಿಕ್ಕ ಗಿಡ ಅಲ್ಲ, ಜಾಸ್ತಿ ಇದು ಬೇಡ ನೀರು. ಮತ್ತೆ ಇದರಲ್ಲಿ ಚಿಕ್ಕ ಚಿಕ್ಕ ಹೂವು ಆಗಿದೆ, ನಿಮಗೆ ತೋರಿಸ್ತೇನೆ ನೋಡಿ. ಅಲ್ಲಿ ವೈಟ್, ಇದರಲ್ಲಿ ವೈಟ್ ಹೂ ನೋಡಿ,
ವೈಟ್ ಸ್ವಲ್ಪ ಇರುದು ಇದು, ಮತ್ತೆ ಮತ್ತೊಂದು ಎರಡೇ ಗಿಡ ಇರುದು.
ವೈಟ್ ಹೂ ಮತ್ತೆ ಪಿಂಕ್, ರೆಡ್ ಇದರಲ್ಲಿ ಆಗ್ಬೇಕಷ್ಟೇ. ನೋಡಿ, ಇದು ಕೂಡ ರೆಡ್, ಯೆಲ್ಲೋ, ಅಲ್ಲಿ ರೆಡ್
ಅದಾದ ಎಲೆ ನೋಡಿ ಈಗ. ರಾತ್ರಿ ನಿನ್ನೆ ತೋರಿಸಿದೆ ನಿಮಗೆ, ನೋಡಿ ಈ ರೀತಿ ಬಾಡಿತ್ತು.
ಅರಳಿದೆ, ಆ, ಅರಳಿದೆ. ರಾತ್ರಿ ಆಗುವಾಗ ಉಂಟಲ್ಲ ಫುಲ್ ಇದು ಕ್ಲೋಸ್ ಆಗ್ತದೆ ಎಲೆ ಎಲ್ಲ ಹೀಗೆ ಒಂಥರ ಆ, ಮಲಗುವಾಗ ನೋಡಿ ಹೇಗೆ ಇರ್ತದೆ ಹಾಗೆ.
ಹಾ ಹಾ
ನೋಡಿ, ಇದು ಇಷ್ಟು ಚಿಕ್ಕದು ಗಿಡ, ಇದ್ರಲ್ಲಿ ಸಹ ಹೂ ಬಿಟ್ಟಿದೆ ನೋಡಿ.
ಒಂದೇ
ಇಷ್ಟೇ ಚಿಕ್ಕ ಬಾಟ್ಲ್ ಇದು, ಚಿಕ್ಕ ಬಾಟ್ಲ್ ಒಂದು ಹತ್ತು ರೂಪಾಯಿ ಇದು ಬರ್ತಲ್ಲ ಜ್ಯೂಸ್ ಇದು ಬಾಟ್ಲ್ ಅದು. ನೋಡಿ, ಆಗಿಂದ ಹಿಂದೆನೆ ಬರುದು. ಆ, ನಾವು ಎಲ್ಲಿ ಹೋಗ್ತಿದ್ದೇವೆ ಅಲ್ಲಿಗೆ ಎಂತ ಅಂತ ಇಲ್ಲ, ಇಲ್ಲ ಕೂಗಿಕೊಂಡು ಬಂದ್ರೆ ಎಂತಾದ್ರೂ ಬೇಕು ಅಂತ ಅರ್ಥ. ಸುಮ್ನೆ ಕೂಗಿಕೊಂಡು ಬರುದಿಲ್ಲ, ಸುಮ್ನೆ ಬರ್ತಾ ಉಂಟು ಚಿಂಟು.
ಹೋಗಿಕೊಂಡು ಬರುದಿಲ್ಲ ಅದು.
ನೋಡಿ ಮೀನು, ಆ ಇದ್ರಲ್ಲಿ ಪ್ರೆಗ್ನೆಂಟ್ ಮೀನನ್ನು ನಾವು ಆಚೆ ಮನೆಗೆ ಕೊಟ್ಟಿದ್ದೇವೆ, ಅಂದ್ರೆ ಅವರಿಗೆ ಬೇಕು ಅಂತ ಹೇಳಿದ್ರು. ನಮ್ಮಲ್ಲಿ ಬೇ- ಇಲ್ಲಿ ಹೇಗೂ ಉಂಟಲ್ಲ, ಅವರಿಂದಲೇ ನಾವು ತಂದದ್ದು, ಈಗ ಅವರ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರು, ಹಾಗೆ ಕೊಟ್ಟಿದ್ದೇವೆ. ನೋಡಿ ಈ ರೀತಿ ಮೀನು. ನೋಡಿ, ಇದೆಂತ ಗೊತ್ತುಂಟಾ, ಇದು ಆ, ಇದು ನಮ್ಮ ವಿಂಡೋ ಎಲ್ಲ ಕ್ಲೀನ್ ಮಾಡ್ತೇವಲ್ಲ, ಕಿಟಕಿ ಎಲ್ಲ ಕ್ಲೀನ್ ಮಾಡುವಾಗ ಸ್ಪ್ರೇ ಮಾಡ್ತಾರೆ, ಅದುವೇ ಅದ್ರಲ್ಲಿ ಖಾಲಿಯಾಗಿತ್ತು, ಅದರಲ್ಲಿ ನಾವು ನೀರು ತುಂಬಿಸಿ ಎಲ್ಲ ಗಿಡಗಳಿಗೆಲ್ಲ ಹಾಕಿದ್ದು. ಇದು ಸ್ಪ್ರೇ ಮಾಡೋದು ಸಪ್ರೇಟ್ ಅಂಗಡಿಯಲ್ಲಿ ಸಿಗ್ತದೆ, ಹೇಗೂ ಮನೆಯಲ್ಲಿ ಉಂಟಲ್ಲ, ಅದರಲ್ಲೇ ನೀರು ಹಾಕಿ ಸ್ಪ್ರೇ ಮಾಡಿದ್ದು. ಇನ್ನು ನಾವು ನಾವು ಕುರುವೆ ಅಂತ ಅನ್ಕೊಳ್ಬೇಡಿ, ಕುರೆ ಅಂತ ಹೇಳಿ ಕಂಜೂಸ್ ಅಂತ ಹೇಳಿ, ಅದು ಇದು ಹೇಗೂ ಇದ್ದದಲ್ಲೇ ಅಡ್ಜಸ್ಟ್ ಮಾಡಿ ನೀರು ಸ್ಪ್ರೇ ಮಾಡುದು. ಅದ್ರ ಸೇಮ್ ಅದೇ ಅಲ್ಲ, ಅಂಗಡಿಯಲ್ಲಿ ಸಹ ಒಂದು ಸ್ಪ್ರೇ ಬಾಟಲ್ ಸಿಗ್ತದೆ ಸೇಮ್, ಇದು ಕೂಡ ಸೇಮ್. ಹೇಗೂ ಮನೇಲಿ ಇತ್ತಲ್ಲ, ಅದರಲ್ಲಿ ನೀರು ಹಾಕಿ ಸ್ಪ್ರೇ ಮಾಡಿದ್ದೆಲ್ಲ, ಸ್ಪ್ರೇ ಮಾಡುದು. ಈಗ ಚಾಪೆ ನೋಡಿ, ಒಂದು ವೇಸ್ಟ್ ಆದ ಚಾಪೆ ಇತ್ತು ಈ ಬೆಕ್ಕುಗಳಿಗೆ. ಕೆಲವೊಂದ್ಸಲ ಅಲ್ಲಿ ವೇಸ್ಟ್ ಆದ ಸೋಫಾ ಉಂಟಲ್ಲ, ಅದ್ರಲ್ಲಿ ಇಲ್ಲದಿದ್ರೆ ಇದರಲ್ಲಿ ಮಲಗ್ತದೆ. ಇದಕ್ಕೊಂದು ಬಟ್ಟೆ ಹಾಕ್ಲಿಕ್ಕೆ ಉಂಟು ಇನ್ನು. ನೋಡಿ, ನಮ್ಮೊಟ್ಟಿಗೆ ಬಡ್ಡ ಕೂಡ ಬಂದದ್ದು. ಇದು ಫಸ್ಟ್
ಬರುದಿಲ್ಲ ಅಂತೇಳಿ ಮನೆಯಲ್ಲಿ ಬಿ- ಇವತ್ತು ಬಿಟ್ಟದ್ದು ಇದನ್ನು, ಎಲ್ಲ ಒಳಗೆ ಉಂಟು ನೋಡಿ, ಒಟ್ಟಿಗೆ ಬಂದದ್ದು.
ಫಸ್ಟ್ ಟೈಮ್ ಇದು ಬರುದು ಈ ತೋಟಕ್ಕೆ.
ಫಸ್ಟ್ ಟೈಮ್ ಬರುದು.
ಹಾ ಅಲ್ಲ ಬಡ್ಡ, ಅದು ಚಂಡಿ ಆದ್ರೆ ಎಲ್ಲ ಹೋಯ್ತು.
ಆಗ ನಾನು ಹೊರಗೆ ಬಿಟ್ಟದ್ದು ಈಗ, ಬರುದಿಲ್ಲ ಅಂತ ಬರುದಿಲ್ಲ ಅಂತ ಹೇಳಿ ಮಂದೆ ಹೋದ ನಡಿಲಿಕ್ಕೆ ಬಿಡುದಿಲ್ಲ.
ಈಗ ನೋಡಿ ಬಂದಿದೆ. ಹ ಹ ಹೋಗುವ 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 ಹೋಗು.
ಆ ಮಳೆ ಸಹ ಮಳೆ ಬರುತ್ತಾ ಇಲ್ಲ, ಸ್ವಲ್ಪ ಅಣಿತಾ ಉಂಟು.
ಮಳೆ ಜೋರು ಬಂದ್ರೆ ಇದನ್ನೀಗ ಕೊಡೆಯಲ್ಲಿ ಅಡಗಿಸ್ಬೇಕಷ್ಟೆ. ಹಿಂದೆನೆ ಬರುದು.
ಚೆಕ್
ನೋಡಿ ಇಲ್ಲಿ ಮಣ್ಣು ಜಾರಿ ಬಿದ್ದದ್ದು ಮೊನ್ನೆ ತೋರಿಸಿದ್ದೇವೆ. ಇಲ್ಲಿ ಸ್ವಲ್ಪ ಈಗ ಸ್ವಲ್ಪ ಜಾಸ್ತಿ ಜಾರಿ ಬಿದ್ದಿದೆ ನೋಡಿ ಇಲ್ಲಿ.
ಮೊನ್ನೆಗಿಂತಲೂ. ಅದು ಮೇಲಿಂದ ಬರೆಯಿಂದ ಬೀಳ್ತಾ ಬರುದು ಮಣ್ಣು ಮಳೆಗೆ. ಅದೆಲ್ಲ ಬರೇ ನೋಡಿ, ಅದೆಲ್ಲ ಜಾರಿ ಬಿದ್ರಿಲ್ಲಿ ಬರ್ಲಿಕ್ಕೆ ದಾರಿನೇ ಇಲ್ಲ. ಹಾಗೆ ಮಳೆ ಬರುವಾಗ ಉಂಟಲ್ಲ, ಎಲ್ರು ಜಾಗೃತಿ ಆಗಿರಿ. ಯಾವಾಗ ಅಂದ್ರೆ ತೋಟ ಸೈಡ್, ಮಣ್ಣಿನ ಸೈಡ್ ಎಲ್ಲ ನೀವು ಹೋದ್ರೆ ಅಲ್ಲಿ ಮಾತ್ರ ಕಾಲೆಲ್ಲ ಇಡುವಾಗ ಭಾರಿ ಜಾಗ್ರತೆ, ಮಣ್ಣು ಜಾರಿ ಬೀಳುವ ಚಾನ್ಸಸ್ ಇರ್ತದೆ. ಜಾಸ್ತಿ ಮಳೆ ಅಲ್ಲ, ಮಳೆ ಇರುವ ಇದು ಪ್ಲೇಸ್ ಅಲ್ಲಿ ಎಲ್ಲ. ನಮ್ಮಲ್ಲಿ ಹೀಗೆ ಹೇಗೂ ಜಾಸ್ತಿ ಮಣ್ಣು ಜಾರಿ ಬಿದ್ದಿದೆ. ನೀವು ಕೂಡ ತುಂಬಾ ಜಾಗೃತಿ ಆಗಿರಿ. ಯಾರನ್ನು ಮಕ್ಕಳನ್ನೆಲ್ಲ ಬೇಗ ಬಿಡ್ಲಿಕ್ಕೆ ಹೋಗ್ಬೇಡಿ. ಯಾವಾಗ ಮಣ್ಣು ಜಾರಿ ಬೀಳ್ತೆ ಅಂತ ಹೇಳಿಕ್ ಆಗುದಿಲ್ಲ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.